ಆ ಡೇಟ್ ಕನ್ಫರ್ಮ್ ಮಾಡ್ಕೊಳ್ರಪ್ಪ ಕರೆಕ್ಟಾಗಿ. 25th.
ಇದು ಅವಾಗ
ಇದು ಅಷ್ಟೇ ಮೇಡಮ್, ಪಾತ್ವೆ ಮತ್ತೆ ಇದು ಸ್ಮಾರಕ, ಬ್ಲ್ಯಾಕ್ ಬೋರ್ಡ್.
ಸಾಂಗ್ಸ್, ವಾರ್ ರಿಲೇಟೆಡ್ ಸಾಂಗ್ಸ್ಗಳು ಅವರೇ ಪ್ರೆಸೆಂಟ್ ಮಾಡ್ತಾರೆ. ಮೇನ್ ಉದ್ದೇಶ ಡಿಫೆನ್ಸಿಗೆ ಸೇರಂಗಾಗಬೇಕು. ಥ್ರೂ NCC ಅಥವಾ ಡೈರೆಕ್ಟಾಗಿ ಯಾವ ಥರ ಯಾವ ಜನ ವರ್ಷ ಟಾರ್ಗೆಟ್ ಇತ್ತು ಡಿಫೆನ್ಸ್, ಅದು NDA ಮುಖಾಂತರ ಆದರೂ ಆಯಿತು, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಆಯಿತು, ಅಥವಾ ಡೈರೆಕ್ಟಾಗಿ ಜವಾನ್ ಆಗಿ ಸೋಲ್ಜರ್ ಆಗಿ ಸೇರ್ಕೊಳ್ಳೋದು, ಆ ಟಾರ್ಗೆಟ್ ಇಟ್ಕೊಂಡು ವರ್ಕ್ ಮಾಡೋದು. ಚೂರು ಕ್ಲೀನ್ ಮಾಡಿಸ್ಕೊಡ್ತಾರೆ. ಕಾರ್ಗಿಲ್ ಯುದ್ಧದ್ದು ನಾವೆಲ್ಲರೂ ಅನುಭವಿಸ್ಬಿಟ್ಟಿದ್ದೀವಿ, ಅದನ್ನು ಏನೇನು ನಡೀತು ಅವಾಂತರಗಳು ಅಂತೇಳಿ. ಅದ್ರದ್ದು 25ನೇ ವರ್ಷದ ವಿಜಯೋತ್ಸವನ ತುಮಕೂರಿನಲ್ಲಿ ಆಚರಣೆ ಮಾಡಬೇಕು ಅಂತೇಳಿ, ಅದರಲ್ಲೂ ಈ ವಾರ್ ಮೆಮೋರಿಯಲಲ್ಲಿ, ಯುದ್ಧ ಸ್ಮಾರಕದಲ್ಲೇ ಆಗಬೇಕು ತುಮಕೂರಿನಲ್ಲಿ ಅಂತೇಳಿ ಒಂದು ಸ್ಪಷ್ಟವಾದಂಥ ಸಂದೇಶ ಹೋಗಬೇಕು. ಅದರಲ್ಲೂ ಯುವ ಜನತೆ, ಈಗಿನ ಪೀಳಿಗೆಯವ್ರಿಗೆ ಅದರದ್ದೊಂದು ಯುದ್ಧದ ಒಂದು ಪರಿಕಲ್ಪನೆನ ಅವತ್ತಿಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. NCCನವರು ಒಂದು ಸ್ಕಿಟ್ ಮುಖಾಂತರ ಒಂದು ಅಣುಕು ಪ್ರದರ್ಶನ ಇಲ್ಲಿ ಮಾಡ್ತಾ ಇದ್ದಾರೆ. ಒಂದು 8-10 ನಿಮಿಷದ್ದು ಮಾಡ್ತಾ ಇದ್ದಾರೆ. ಯುದ್ಧ ಅಂದರೆ ಹೇಗೆ, ಅದರ ಸೌಂಡು, ಲೈಟ್ ಎಫೆಕ್ಟ್ಗಳು ಕೊಟ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಈಗ RDನಲ್ಲಿ ರಿಪಬ್ಲಿಕ್ ಡೇ ಪೆರೇಡಲ್ಲಿ ಇದನ್ನು ಪ್ರೆಸೆಂಟ್ ಮಾಡಿದರು. ಅದೇ ಸೇಮ್ ಟೀಮೇ ಬಂದು ಇಲ್ಲಿ ಅವತ್ತಿಲ್ಲಿ ಕೊಡ್ತಾ ಇದ್ದಾರೆ. ಅದನ್ನು ಮುಖ್ಯ ಉದ್ದೇಶ ತುಮಕೂರು ಜಿಲ್ಲೆಯಿಂದ ಸೈನ್ಯಕ್ಕೆ ಸೇರಂಗಾಗಬೇಕು, ನಮ್ಮ ಮಕ್ಕಳು SSLC PUC ಆದಮೇಲೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಸೇರಬೇಕು ಅಂತೇಳಿ, ಆಮೇಲೆ 5ನೇ ಕ್ಲಾಸಿಂದಲೇ ಅವರು ಮಿಲ್ಟ್ರಿ ಸ್ಕೂಲ್ಗಳಿಗೆ ಸೇರೋಂಗೆ ಆಗಬೇಕು ಅಂತೇಳಿ, ಅವರು ಜೀವನನ ಒಂದು ಕಲ್ಪಿಸ್ಕೊಳ್ಳೋದು ಅನುಕೂಲ ಆಗ್ತವೆ. ನಾವು ನಮ್ಮ ಟಾರ್ಗೆಟ್ ಇರೋದು 1,000 ಜನನ ತುಮಕೂರು ಜಿಲ್ಲೆಯಿಂದ ಸೈನ್ಯಕ್ಕೆ ಸೇರಂಗೆ ಆಗಬೇಕು ಅಂತ. ಅದು ನೌಕಾದಳ, ವಾಯುದಳ ಅಥವಾ ಭೂದಳ ಯಾವುದಕ್ಕಾದರೂ ಇರ್ಬೋದು, ಅವರು ಅವರವರ ಇಷ್ಟದ ಪ್ರಕಾರ ಅಥವಾ ಪ್ಯಾರಾಮಿಲಿಟ್ರಿಗಾದರೂ ಹೋಗಂಗಿರಬೇಕು ಅಂತೇಳಿ ಈ ಉದ್ದೇಶಕ್ಕೆ ಅವ್ರಿಗೊಂದು ಸ್ಫೂರ್ತಿ ಸಿಗಲಿ ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಟೂಡಾ ಅಧಿಕಾರಿಗಳನ್ನ ಕೇಳ್ಕೊಂಡಿದ್ದೀವಿ, ಸ್ವಲ್ಪ ಇದನ್ನು ಅಚ್ಚುಕಟ್ಟಾಗಿ ಇದನ್ನು ಸುವ್ಯವಸ್ಥೆವಾಗಿ ಇಟ್ಕೊಂಡ್ರೆ ಇಲ್ಲಿ ಪ್ರತಿದಿನ ನೂರಾರು ಜನ ಬರ್ತಾರೆ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ, ಪಾರ್ಕ್ ಇದೆ, ಒಳ್ಳೆ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಇದು ಒಂದು ಟೂರಿಸಮ್.